Hi welcome hi welcome back to Lakshmi YouTube channel.
ನೋಡಿ ಬಂದೆ ಲೇಟಾಗಿ.
ಎಲ್ಲ ಮಕ್ಕಳು?
ಮಕ್ಕಳು ಸ್ಕೂಲ್.
ಮಗಳು ಬರ್ತಾಳೆ ಅಂದ್ರಲ್ಲೇ.
ಮಗ ಸ್ಕೂಲ್. ಇವಳೇನು ಅವಾಗಿಂದ ಬಗ್ತಾನೆ ಅವಳ. ಏನೇ ಮಾಡ್ತಿದ್ಯಾ ಬೆಳಗ್ಗೆಯಿಂದ?
ಅಯ್ಯೋ.
ಇದು ನಾನು ತುಂಬಾ ಒಳ್ಳೆ ಹುಡುಗಿ, ನನ್ನ ಮಾತಲ್ಲ, ಇವರಿಬ್ರ ಜೊತೆ ಸೇರಿ ನಾನು ಈ ಥರ ಎಲ್ಲ ಕಲ್ತ್ಕೊಂಡಿರೋದು. ನಾನು ತುಂಬಾ ಒಳ್ಳೆ ಹುಡುಗಿ. ಮಾಮ ಇದು ತೊಳ್ಕೊಂಡು ಅಡ್ಗೆ ಮನೆ ನೋಡಿ ಹೆಂಗ್ ಮಾಡ್ಬಿಟ್ಲು ಕಣೆಲ್ಲ.
ಏನೇ ಮಾಡ್ತಿದ್ದೆ ಇಷ್ಟೊತ್ತವರೆಗೂ?
ಇಲ್ಲ, ನಾನು ಹಿಂಗೆ ಇಟ್ಕೊತೀನಿ. ಅಪ್ಪು ಅದನ್ನ ಎತ್ಕೋತಲ್ಲ, ಕ್ಲೀನ್ ಮಾಡಲ್ಲ. ಇದನ್ನ ಎತ್ಕೋತಲ್ಲ, ಇಲ್ಲೇ ಬಿಸಾಕ್ತಾಳೆ.
ಏ, ನೀನು ಕ್ಲೀನ್ ಮಾಡ್ತೇನೆ ಮಿಕ್ಸಿ ಹಾಕಿದ್ರೆ?
ಇಲ್ಲಪ್ಪ,
ನಾನು ಮಾಡಲ್ಲ,
ಮಿಕ್ಸಿನೇ ಒರ್ಸಲ್ವಾ ನೀವು?
ಆಮೇಲೆ ಒರೆಸ್ತೀವಿ,
ನಾವು ಒರ್ಸಲ್ಲ, ನಾವು ವಾರಕ್ಕೊಂದ್ಸತಿ ಒರ್ಸೋರು.
ಇಲ್ಲಪ್ಪ, ಹಂಗಲ್ಲ, ನಾನು ಯೂಸ್ ಮಾಡ್ತಿದಂಗೆ ನಂಗೆ ಒರ್ಸಿಕ್ ಬಿಡ್ಬೇಕು ನನಗೆ.
ಆಮೇಲೆ ಒರೆಸ್ತೀವಿ.
ಹಂಗೆ ಮಾಡ್ಕೊಂಡ್ರೆ ನೀನು
ಏ, ನೀನು ಅವಾಗೇ ಎಲ್ಲ ಮಾಡಿದೆ ಅಂದಲ್ಲ.
ಏ ಮೊಟ್ಟೆ ಕಾಯ್ಕೊಂಡು ಹೋದ ಬಂದೇ ಇಲ್ಲ ಅಲ್ಲಿ.
ಏನ್ ಮೇಡಮ್,
ಜಗಳ ಆಡೋದನ್ನ ಬಿಟ್ಟು ಹೇಳಲ್ಲಿ.
ನಂಗೆ ಮಾತೇ ಬರಲ್ಲ.
ಇವಳಿಗೆ ಮಾತೇ ಬರಲ್ಲ, ಇವಳು ಮಾತೇ ನಿಲ್ಸಲ್ಲ, ನಾನು ಮಾತೇ ಆಡಲ್ಲ. ಈಗ ಸ್ಟಾರ್ಟ್ ಮಾಡು ಅಂದೋಳು, ಸರಿ ಆಯ್ತು ಅಂತ ಸ್ಟಾರ್ಟ್ ಮಾಡಿದೆ, ಅವಾಗ್ಲೇ ಗೇಟ್ ಶಬ್ದ. ನೀನು ಈಗ ತೋರ್ಸು ತೋರ್ಸು.
ತೋರ್ಸು ತೋರ್ಸು ದಿಟಂದಾಯ ತೋರ್ಸು.
ಅಲ್ಲ, ಮಧ್ಯಾಹ್ನ ಎರಡು ಗಂಟೆಗೆ ಊಟ ಹಾಕ್ತಾಳೆ. ಏನೇನು ತೋರ್ಸ್ಬಿಟ್ಟವಳು ನೋಡಿ, ಎಷ್ಟೊಂದು ತೋರ್ಸ್ಬಿಟ್ಟವಳೆ. ಅದೊಂದು ಅಲ್ಲೊಂದು ಬೇಯ್ತೈತೆ, ಇಲ್ಲೊಂದು.
ಏನಾನ ಮಾಡಕ್ಕೆ
ಕಬಾಬ್ ಕಲ್ಸ್ಕೊಳ್ಳಂಗೆ.
ಇವಳೆಲ್ಲ ನಮ್ಮ ಕೈಲಿ.
ಆಚೆ ಏನು ಮಾಡಲ್ವಾ? ಅಂಗಡಿದು ಅಂಗಡಿದು ಎಲ್ಲ ಮಾಡಲ್ವಾ? ಓಕೆ.
ಶ್ವೇತ, ಏನಿದ?
ಅಯ್ಯೋ
ಅವಾಗ್ಲೇ ಕರೆಕ್ಟಾಗಿ ವಿಡಿಯೋ ಬರ್ಲಿಲ್ಲ.
ಅಕ್ಕ, ಅಂಗಡಿದೆಲ್ಲ ಮಾಡಲ್ವಾ ನೀವು?
ಅನ್ನಪೂರ್ಣ, ನಿನಗೆ ಈ ಸ್ಥಿತಿ ಬರಬಾರ್ದಾಗಿತ್ತು ಅನ್ನಪೂರ್ಣ.
ಆಯಿಲ್ಲ, ಗುಡ್ಸ್ಕೊ ಬಂದ್ಬಿಡ ನೀನು.
ಹೇಗಿದ್ದೋಳೆ.
ಸೊ ತುಂಬ ಬೇಡಿಕೆ ಮೇಲೆ ಈ ವಿಡಿಯೋ ಹಾಕ್ತಾ ಇದ್ದೀನಿ. ಈ ವಿಡಿಯೋ ಹಾಕಿದ್ದಾಳೆ, ಇದರಲ್ಲಿ ಏನಿದೆಯಪ್ಪ ಅಂತದು ಅಂತಲ್ಲ. ಸ್ಟಾರ್ಟಿಂಗಿಂದಲೇ ವಿಡಿಯೋ ಮಾಡಬೇಕಿತ್ತು, ಯಾಕೆ ಮಾಡಿರಲಿಲ್ಲ ಅಂದರೆ ಅಷ್ಟು ಮೈಂಡ್ ಸೆಟ್ಟೇ ಇರಲಿಲ್ಲ ಬ್ಲಾಗ್ ಮಾಡಬೇಕು ಅಂತ. ಅಲ್ಲಿ ಹೋಗಿದ ತಕ್ಷಣ ಸಡನ್ನಾಗಿ ಬ್ಲಾಗ್ ಮಾಡಿದ್ದು. ಆ ಮಾಡಿರೋ ಚಿಕ್ಕ ಬ್ಲಾಗ್ನ ಹಾಕು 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 ಅಂತ ನಾನು ಒಂದು ವಾರ ಟಾರ್ಚರ್ ಮಾಡಿದ್ದೀರಾ. ನನಗೆ ಗೊತ್ತು ಈ ವಿಡಿಯೋ ನೋಡ್ತೀರಾ ಅಂತ. ಟಾರ್ಚರ್ ಮಾಡಿರೋ ನಿಮ್ಮೆಲ್ಲರಿಗೂ ನೆಕ್ಸ್ಟ್ ಟೈಮು ಬ್ಲಾಗ್ ಮಾಡೇ ಟಾರ್ಚರ್ ಮಾಡಕ್ಕೆ ಬರ್ತೀನಿ, ಯಾಕಾದ್ರೂ ಬ್ಲಾಗ್ ಮಾಡ್ತಾಳೆ ಇವಳು ಅಂತ ಅಂದ್ಬಿಟ್ಟು. ಸೊ ವಿಡಿಯೋ ಇಷ್ಟ ಆಗಿದ್ರೆ, ಮತ್ತು ವಿಡಿಯೋದಲ್ಲಿ ಅಲ್ಲಲ್ಲಿ ನಾನು ವಾಯ್ಸ್ನ ಮ್ಯೂಟ್ ಮಾಡಿದ್ದೀನಿ, ಯಾಕೆ ಅಂತಂದರೆ ಬೇಡದೇ ಇರೋ ಪದಗಳು ಬಳಸ್ಬಿಟ್ಟಿದೆ. ಸೊ ಹಾಗಾಗಿ ಬೇಡದೇ ಇರೋ
ನೀವೆಲ್ಲ ಫ್ರೆಂಡ್ಸು ಹೆಣ್ಮಕ್ಳು.
ಬೇಡದೇ ಇರೋ ಪದಗಳು ಬಳಸ್ಬಿಟ್ಟಿರೋದ್ರಿಂದ ಸೊ ವಾಯ್ಸ್ ಮ್ಯೂಟ್ ಮಾಡಿದ್ದೀನಿ, ಏನೋ ಅಂದ್ಕೋಬೇಡಿ. ಸೊ ಅಷ್ಟೊಂದೆಲ್ಲ ಅಲ್ಲ. ಸೊ ಸ್ವಲ್ಪ ಕೋಲ್ಡು ಶೀತ ಆ, ಆಗಿರೋದ್ರಿಂದ ಸೊ ಹಾಗಾಗಿ ಬ್ಲಾಗ್ ಮಾಡಿರಲಿಲ್ಲ. ಯಾರೇ ಟಾರ್ಚರ್ ಮಾಡಿದ್ರೋ ಬ್ಲಾಗ್ ಹಾಕಿದ್ದೀನಿ, ಚೆನ್ನಾಗಿ ನೋಡ್ಕೊಂಬಿಡಿ. ಬೇಗ ಜಾಸ್ತಿ ಜನನ ಸಬ್ಸ್ಕ್ರೈಬ್ ಮಾಡಿಸಿ. ವಿಡಿಯೋ ಇಷ್ಟ ಆಗಿದ್ರೆ please like, share, comment, subscribe ಮಾಡ್ಕೊಳ್ಳಿ. ಇದೇ ರೀತಿ ಡೈಲಿ ಬ್ಲಾಗ್ಸ್ ಬರ್ತಾ ಇರುತ್ತೆ. ಅಂದರೆ ಡೈಲಿ ರೊಟೀನ್ ಹೇಗಿರ್ತೀವೋ ಹಾಗೆ ರ್ಯಾಂಡಮ್ ಆಗಿ ಬ್ಲಾಗ್ಸ್ ಮಾಡೋಕ್ಕೆ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತೀರಲ್ಲ.